ಸಿನಿಮಾ ನೋಡಿದಾಗ ಏನು ಅನಿಸ್ತಂದರೆ, ನಾನು ಒಬ್ಬ ಸರ್ಕಾರಿ ಶಾಲೆಯಲ್ಲಿ ಓದಿ ಇವತ್ತು ಈ ಲೆವೆಲ್ ಬಂದಿದ್ದೀನಿ. ಯಾಕಂದರೆ ನಾನು ನೋಡಿದಾಗ ನನ್ನ ಫ್ಲ್ಯಾಶ್ ಬ್ಯಾಕ್ ಎಲ್ಲ ನೆನಪಾಯ್ತು. But it's really good. ನಾನು ತುಂಬ ಜಾಗದಲ್ಲಿ ಓಡಾಡಿದ್ದೀನಿ, ಉಡುಪಿ, ಮಂಗಳೂರು ಆ ಕಡೆ ಎಲ್ಲ. ಆ ಕಡೆ ಎಲ್ಲ ಶಾಲೆಗಳು ಮುಚ್ಚಿದೆ. ಆ್ಯಕ್ಚುಲಿ ಇದು ನಿಜ. ನಾನು ನೋಡಿದಾಗ ಏನಿಸ್ತದೆ, ಬೇಸರ ಆಯಿತು. ಸೇಮ್ ಒಂಥರ ಫ್ಲ್ಯಾಶ್ ಬ್ಯಾಕ್. ಇವಾಗ ನಮ್ಮ ಅಕ್ಕನ ಮಕ್ಕಳಿದ್ದಾರೆ, ಊರಲ್ಲಿದ್ದಾರೆ. ಅವರು ಇವತ್ತು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಯಾಕಂದರೆ ಅವ್ರದ್ದು ಸಿಚುವೇಶನ್ ಹಂಗಿದೆ. ಆ ಸ್ಕೂಲು ಒಂದು ಎರಡು ವರ್ಷದ ಮುಂಚೆ ಮುಗಿಯೋ ಥರ ಇತ್ತು. ಸೇಮ್ ಯಾರೋ ಒಬ್ರು ಎಮ್ ಎಲ್ ಎ ಸಪೋರ್ಟ್ ಮಾಡಿ ಇವಾಗ ತಿರ್ಗಾ ರಿಓಪನ್ ಮಾಡಿ ನಡೆಸ್ತಾ ಇದ್ದಾರೆ. ಸೆಲ್ವಂ ಸಾರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ತುಂಬ ದಿವಸ ಆದಮೇಲೆ ಒಂದು ಮಕ್ಕಳ ಸಿನಿಮಾ ಬಂದಿದೆ. I am so happy, ಖುಷಿ ಆಯಿತು. Thank you so much.
Thank you sir. ಏಯ್, ಸೈಲೆಂಟ್ ಆಗಿರಪ್ಪ.
ಎಲ್ರಿಗೂ ನಮಸ್ಕಾರ. ಈಗಲೇ ಗುರಿ ಅನ್ನೋ ಸಿನಿಮಾ ನೋಡ್ಕೊಂಡು ಬಂದೆ. ಸೆಲ್ವಂ ಸರ್ ಮಾಡಿರೋದು. ಇವಾಗ ನಾನು ಮಾಡ್ತಿರೋ ಸಿನಿಮಾಗೆ ಅವರೇ ನನ್ನ ಕ್ಯಾಮ್ರಾಮನ್. ಸೊ ಅವರ ಇಬ್ಬರು ಮಕ್ಕಳಲ್ಲಿ ಅವ್ರದ್ದು ಒಬ್ರು ಮಗು. ಸೊ ಅದನ್ನ ಕರೆದಿದ್ದು ಅಂತ ನೋಡೋಕೆ ಬಂದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ cinema. It's about education. I think ಅದು ತುಂಬ ಇಂಪಾರ್ಟೆಂಟ್ ಇದೆ ಇವತ್ತು.
ಸೈಲೆಂಟ್ ಮಾಡ್ರೋ.
ಅದು ಎಲ್ಲೇ ಇರಲಿ, it is very very important thing. And ಆ ಮಕ್ಕಳು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆ್ಯಂಡ್ ಮಕ್ಳು ಇಟ್ಕೊಂಡು ಇಡೀ ಸಿನಿಮಾ ಟ್ರಾವೆಲ್ ಮಾಡಿದ್ದಾರೆ ಅವರು ಆ್ಯಕ್ಚುಲಿ ಒಂದು. ಆ್ಯಂಡ್ ಅಚ್ಯುತ್ ಸರ್ ಮಾತಾಡೋದೇ ಬೇಡ, ಅವರು ತುಂಬ ದೊಡ್ಡ ಆ್ಯಕ್ಟರ್ ಅವರು. So it was a very well made movie, and education ಎಷ್ಟು ಇಂಪಾರ್ಟೆಂಟ್ ಅಂದರೆ ಈ ಸಿನಿಮಾದಲ್ಲಿ ಗೊತ್ತಾಗತ್ತೆ. And all the best, all the very best for the whole team.
ನಾನು ಕಳಿಸ್ತೀನಿ ಬಿಡು Voice ಬೇಕಾದ್ರೆ.
And movie ನಾಳೆ ರಿಲೀಸ್ ಆಗ್ತದೆ, ಸೊ ಎಲ್ಲರೂ ನೋಡಿ ಆಶೀರ್ವಾದ.
Thank you sir. Ma'am, ಸ್ವಲ್ಪ ಜೋರಾಗಿ ಮಾತಾಡಿ.
ಏ ಅಪ್ಪಾಜಿ, ಸ್ವಲ್ಪ ಇಲ್ಲಿ, ಸ್ವಲ್ಪ ಇಲ್ಲಿ.
ಇಷ್ಟು ಜೋರಾಗಿ
ಹಾಂ ಮ್ಯಾಮ್, ಹಾಂ, ಜೋರಾಗಿ ಮಾತಾಡಿ.
Hello, hi.
ಹಾಂ ma'am.
First of all, ಗುರಿ ಅನ್ನೋ ಸಿನಿಮಾ ಹೆಸರಿಗೆ ತಕ್ಕನಂಗೆ, ಟೈಟಲಿಗೆ ತಕ್ಕನಾಗೆ ತುಂಬಾ ಚೆನ್ನಾಗಿ ತೆಗ್ದಿದ್ದಾರೆ. ಅಂದ್ರೆ ಒಬ್ಬ ಚಿಕ್ಕ ಮಕ್ಳಿಗೂ ಗುರಿ ಅನ್ನೋದಿದ್ರೆ ಎಲ್ಲಿವರೆಗೂ ತಲುಪ್ಬೋದು ಅಂತ. And moreover, media and social media power ಏನು ಅಂತ ಈ ಸಿನಿಮಾದಲ್ಲಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. And overall it is a complete mixture of comedy ಆಗಿರ್ಬೋದು, ಅಥವಾ ಬೆಂಗಳೂರಂತ ಹೊಸದಾಗಿ ಬಂದ್ರೆ ಇಲ್ಲಿ ಆ, ಏನು ಒಂದು ಬೇಸ್ ಇಲ್ಲದೆ ಇರೋರ್ಗೆ ಎಷ್ಟು ಕಷ್ಟ ಬೆಳೆಯೋದಕ್ಕೆ ಅಂತಾನು ತೋರಿಸಿದ್ದಾರೆ. ಅಂಡ್ ಪರ್ಸನಲಿ ನನಗೆ ಸಿನಿಮಾ ತುಂಬಾ ಇಷ್ಟ ಆಯ್ತು, ತುಂಬಾ ಕನೆಕ್ಟ್ ಆಯ್ತು. ಸರ್ಕಾರಿ ಆ, ಶಾಲೆಗಳನ್ನ ನಡೆಸೋದಕ್ಕೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಅನ್ನೋದನ್ನ ತೋರಿಸಿದ್ದಾರೆ. ಸೊ ಕಷ್ಟನೂ ತೋರಿಸಿದ್ದಾರೆ, ಅದೇ ದೃಢ ನಿರ್ಧಾರ ಇದ್ರೆ ಎಲ್ಲಿವರೆಗೂ ಹೋಗಿ ಏನೆಲ್ಲ ಅಚೀವ್ ಮಾಡ್ಬೋದು ಅನ್ನೋದನ್ನ ತೋರಿಸಿದ್ದಾರೆ. ಅಂಡ್ ನನ್ನ ಕಡೆಯಿಂದ ಇಡೀ ಟೀಮ್ಗೆ all the very best wish ಮಾಡೋದಕ್ಕೆ ನಾನು ತುಂಬಾ ಖುಷಿ ಪಡ್ತೀನಿ. ಅಂಡ್ ನಿಮ್ಮ ಮೀಡಿಯಾ ಸಹಾಯದಿಂದ ಅವ್ರಿಗೆ ತುಂಬಾ ಒಳ್ಳೇದಾಗ್ಲಿ ಅಂತಾನು ಆಶಿಸ್ತೀನಿ. Thank you so much.
Thank you ma'am.
ನಮಸ್ಕಾರ, ನಾನು ಪಳನಿ ಡಿ ಸೇನಾಪತಿ ಅಂತ. ಆ, ಈ ಸಿನಿಮಾಗೆ ಸಂಗೀತ ನಿರ್ದೇಶಕ ಮತ್ತು five point one theatre mix ನಾನೇ ಮಾಡಿದ್ದೀನಿ. Entire sound department incharge ಆ, ವಹಿಸ್ಕೊಂಡಿದ್ದೀನಿ. ಗುರಿ ಒಂದು ಚಾಲೆಂಜಿಂಗ್ ಮೂವಿ. ಇಲ್ಲಿ it's not a pure commercial ಅಂತಲೂ ಅಲ್ಲದೆ, ಈ ಕಡೆ ತುಂಬ ಆರ್ಟಿಸ್ಟಿಕ್ ಆಗೂ ಇಲ್ಲದೆ, it's a cringe movie ಆಗಿರೋದು ಒಂದು ಚಾಲೆಂಜ್. ಎನಿ ಮ್ಯೂಸಿಷಿಯನ್ಸ್ ಆಗಲಿ, ಎನಿ ಮ್ಯೂಸಿಕ್ ಡೈರೆಕ್ಟರ್ಸ್ ಆಗಲಿ, ಎನಿ ಟೆಕ್ನಿಷಿಯನ್ಸ್ಗೆ ಒಂದು ಚಾಲೆಂಜಿಂಗ್ ಜಾಬ್ ಅದು. ಎರಡನ್ನೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕು. ಸೊ ಅದರಿಂದ ನಾವು ಈ ಸಿನಿಮಾಗೆ ನಮ್ಮ ಪ್ರೊಡ್ಯೂಸರ್ಸು, ಡೈರೆಕ್ಟರ್ಸ್ ಎಲ್ಲರೂ ಸಪೋರ್ಟ್ ಮಾಡೋದ್ರಿಂದ ಹೆಚ್ಚು ಅಕೋಸ್ಟಿಕ್ಸ್ ಇನ್ಸ್ಟ್ರುಮೆಂಟ್ಸ್ ಬಳಸಿ ಆ, ಸಂಗೀತ ಮಾಡೋ ಅವಕಾಶ ಸಿಕ್ತು. ಆ, ಚಿತ್ರ ಚೆನ್ನಾಗಿ ಬಂದಿದೆ ಅಂತ ಎಲ್ಲರೂ ಒಪಿನಿಯನ್ ಹೇಳ್ತಾ ಇದ್ರು.
ಓಕೆ ಸರ್.
ಗುರಿ ಗುರಿ ಇಲ್ಲದೆ ಯಾರು ಜೀವನನೇ ಇಲ್ಲ. ಸೊ ಒಳ್ಳೆ ಮೆಸೇಜ್ ಹೇಳಿದ್ದಾರೆ.
ಗುರಿ ಅಂದರೆ ಮಂಗಳವಾರ ರಜೆ
ಮತ್ತು ಗೌರ್ಮೆಂಟ್ ಸ್ಕೂಲ್ ಬಗ್ಗೆ ಒಂದು ಒಳ್ಳೆ ಮೆಸೇಜ್ ಹೇಳಿದ್ದಾರೆ.
ನಮ್ದು ಅದೇ ಗುರಿ.